Hello everyone, welcome back to our channel Chandra's home world. ಇವತ್ತಿನ ವಿಡಿಯೋ ಅಟ್ ಪ್ರೆಸೆಂಟ್ ತುಂಬಾನೇ ಹೆಲ್ಪ್ಫುಲ್ ಆಗುವಂಥ ವಿಡಿಯೋ. ಮುಂಗಾರು ಮಳೆ ಅನ್ನೋದು ಸ್ಟಾರ್ಟ್ ಆಗಿದೆ. ಸೊ ಮಳೆ ಸ್ಟಾರ್ಟ್ ಆಯಿತು ಅನ್ನೋದಾದರೆ ಜರ್ಮ್ಸು, ಬ್ಯಾಕ್ಟೀರಿಯಾ ಎಲ್ಲ ಕೂಡ ಫಾರ್ಮ್ ಆಗ್ತಾ ಇರುತ್ತೆ. ಮನೆಯಲ್ಲಿ ಸಣ್ಣ ಮಕ್ಕಳಿದ್ರೆ ಫ್ಲೋರ್ ಮೇಲೇ, ನೆಲದ ಮೇಲೇ ಆಟ ಎಲ್ಲನೂ ಆಡ್ತಾ ಇರ್ತಾರೆ. ಬ್ಯಾಕ್ಟೀರಿಯಾ, ಫಂಗಸ್ ಎಲ್ಲ ಫಾರ್ಮ್ ಆಗಿರೋದ್ರಿಂದ ಹೆಲ್ತ್ ವೈಸ್ ಕೂಡ ತುಂಬ ವೇರಿಯೇಷನ್ಸ್ ಅನ್ನೋದು ಆಗುತ್ತೆ. ನಿಮ್ಮ ಮನೆಯಲ್ಲಿರೋ ಅವರ ಆರೋಗ್ಯ ನಿಮ್ಮ ಕೈಯಲ್ಲೇ ಇರುತ್ತೆ. ನಿಮ್ಮ ಮನೇನ ಎಷ್ಟು ನೀಟಾಗಿ ಇಟ್ಕೊಂಡಿದ್ದೀವಿ ಅನ್ನೋದಕ್ಕಿಂತ ಎಷ್ಟು ಹೈಜಿನಿಕ್ ಆಗಿ ಇಟ್ಕೊಂಡಿದ್ದೀವಿ ಅನ್ನೋದು ತುಂಬಾ ಮುಖ್ಯ ಆಗುತ್ತೆ. ಸೊ ಹಾಗಾದರೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನ್ಯಾಚುರಲ್ ಆಗಿ ಆ್ಯಂಟಿ ಬ್ಯಾಕ್ಟೀರಿಯಲ್ ಪ್ರಾಪರ್ಟಿ ಹೊಂದಿರುವಂತಹ ಫ್ಲೋರ್ ಕ್ಲೀನರ್ನ ಯಾವ ರೀತಿ ನಾವು ಪ್ರಿಪೇರ್ ಮಾಡ್ಕೊಳ್ಬೋದು ಅನ್ನೋದನ್ನ ಶೇರ್ ಮಾಡ್ತಾ ಇದ್ದೀನಿ. ಸೊ ಕೇವಲ ಒಂದು 4 ಐಟಮ್ ಇದ್ರೆ ಸಾಕಾಗುತ್ತೆ. ಅದು ಕೂಡ ನ್ಯಾಚುರಲ್ ಆಗಿ ಸಿಗುವಂತಹ ವಸ್ತುಗಳೇ. ಅಡುಗೆ ಮನೆಯಲ್ಲಿರುವಂತಹ ವಸ್ತುಗಳ ಜೊತೆಗೆ ಕೇವಲ ಒಂದು ಎಕ್ಸ್ಟ್ರಾ ಒಂದು ವಸ್ತುನ ಆ್ಯಡ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಸೊ ಹಾಗಾದರೆ ಆ ಫ್ಲೋರ್ ಕ್ಲೀನರ್ ಯಾವುದು, ಅದರಿಂದ ಏನೇನೆಲ್ಲ ಬೆನಿಫಿಟ್ಸ್ ಇದೆ, ಅದನ್ನು ಯಾವ ರೀತಿ ಮಾಡ್ಕೊಳ್ಳೋದು ಅನ್ನೋದನ್ನ ಡೀಟೇಲ್ ಆಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಿರಾ ಕೊನೆವರೆಗೂ ನೋಡ್ತಾ ಹೋಗಿ. ವಿಡಿಯೋ ನೋಡೋಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾ ಇದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಬೆಲ್ ಐಕನ್ ಕ್ಲಿಕ್ ಮಾಡಿ ಆಲ್ ಆಪ್ಷನ್ ಕ್ಲಿಕ್ ಮಾಡೋದ್ರಿಂದ ನಾನು ನೆಕ್ಸ್ಟ್ ವಿಡಿಯೋ ಹಾಕಿದ ಕೂಡಲೇ ನಿಮಗೆ ನೋಟಿಫಿಕೇಶನ್ಸ್ ಅನ್ನೋದು ಬರುತ್ತೆ. ನೀವೇ ಫಸ್ಟ್ ಆಗಿ ನಮ್ಮ ವಿಡಿಯೋಸ್ನ ನೋಡ್ಬೋದು. Without delay let's start the video. Natural ಆಗಿ anti bacterial and anti fungal property ಹೊಂದಿರುವಂತಹ ಈ ಒಂದು ಫ್ಲೋರ್ ಕ್ಲೀನರ್ಗೆ ಮೇಯ್ನ್ ಆಗಿ ಬೇಕಾಗಿರುವಂಥದ್ದು ಬೇವಿನ ಎಲೆಗಳು. ಬೇವಿನ ಎಲೆಗಳು ಎಲ್ಲರಿಗೂ ಕೂಡ ಎಲ್ಲ ಕಡೆ ಸಿಗುತ್ತೆ. ನಿಮಗೆ ನೀಟಾಗಿ ಗೊತ್ತಾಗಲಿ ಅನ್ನೋದ್ರಿಂದ ಆ ಸೊಪ್ಪು ಯಾವ ರೀತಿ ಇದೆ ಅನ್ನೋದು ಕೂಡ ನಿಮ್ಮ ಜೊತೆ ಕೆಲವೊಂದು ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡಿದ್ದೀನಿ. ತುಂಬ ಜನಕ್ಕೆ ಗೊತ್ತೇ ಇರುತ್ತೆ, ಗೊತ್ತಿಲ್ಲ ಅನ್ನೋದಾದರೆ ನೋಡ್ತಾ ಇದ್ದೀರಲ್ವಾ, ಬೇವಿನ ಸೊಪ್ಪು ಈ ರೀತಿಯಾಗಿ ಇರುತ್ತೆ. ನಾನಿಲ್ಲಿ ಮಾಡ್ತಾ ಇರುವಂಥ ಲಿಕ್ವಿಡ್ 2 ಲೀಟರ್ ಆಗಿರೋದ್ರಿಂದ ನಾನು 2.5 ಲೀಟರಷ್ಟು ನೀರನ್ನ ತಗೊಂಡು ಬಿಸಿ ಮಾಡೋಕ್ಕೆ ಇಟ್ಟಿದ್ದೀನಿ. ಅಷ್ಟರಲ್ಲಿ ಒಂದು ಇಡೀ ಆಗೋಷ್ಟು ರೆಂಬೆಗಳನ್ನ ಕಿತ್ಕೊಳ್ತಾ ಇದ್ದೀನಿ. ಬೇವಿನ ರೆಂಬೆಗಳನ್ನ ಈ ರೀತಿಯಾಗಿ ನಾನು ವಿಡಿಯೋದಲ್ಲಿ ತೋರಿಸ್ದಂಗೆ ಈ ರೀತಿಯಾಗಿ ನಾನು ತೆಗೆದ್ಬಿಟ್ಟು ನೀರಲ್ಲೇ ಹಾಕ್ಕೊಳ್ತಾ ಇದ್ದೀನಿ. ನಾನು ತಗೊಂಡಿರುವಂಥ ನೀರು ಫಿಲ್ಟರ್ ವಾಟರ್. ಆದಷ್ಟು ನೀವು ಫ್ಲೋರ್ ಕ್ಲೀನರ್ಗೆ ಮಿನರಲ್ ವಾಟರ್ ಅಥವಾ ಡಿಸ್ಟಿಲ್ ವಾಟರ್ ಅಥವಾ ಈ ರೀತಿ ಫಿಲ್ಟರ್ ವಾಟರ್ಸ್ನ ಕೂಡ ಉಪಯೋಗಿಸ್ಕೊಳ್ಬೋದು. ನೋಡ್ತಾ ಇದ್ದೀರಲ್ವಾ, ಚೆನ್ನಾಗಿ ಕುದಿಬೇಕು. ಬೇವಿನ ಸೊಪ್ಪಲ್ಲಿರುವಂಥ ರಸ ಎಲ್ಲ ಕೂಡ ನೀರಲ್ಲಿ ಮಿಕ್ಸ್ ಆಗಬೇಕು. ಸೊ ನಿಮ್ಗೆ ಯಾವ ರೀತಿ ಗೊತ್ತಾಗುತ್ತೆ ಅನ್ನೋದಾದರೆ ಕಲರ್ ಚೇಂಜ್ ಆದರೆ ನಿಮಗೆ ಗೊತ್ತಾಗುತ್ತೆ. ಸೊ ಬೇವಿನ ಸೊಪ್ಪು ಚೆನ್ನಾಗಿ ಬೇಯಿಸಿದ ಮೇಲೆ ನೀರನ್ನೋದು ಸ್ವಲ್ಪ ಗ್ರೀನಿಶ್ ಆಗಿ ಚೇಂಜ್ ಆಗಿರುತ್ತೆ. ಆಗ ನೀವು ಸ್ಟವ್ನ ಆಫ್ ಮಾಡಿಕೊಂಡು ಬೇವಿನ ಸೊಪ್ಪನ್ನ ಸಪ್ರೇಟ್ ಮಾಡ್ಕೊಳ್ಬೇಕು. ಬೇವಿನ ಸೊಪ್ಪು ಮತ್ತು ನೀರನ್ನ ಸಪ್ರೇಟ್ ಮಾಡ್ಕೊಂಡಿದ್ದೀನಿ. ಆಲ್ಮೋಸ್ಟ್ ನಾನು ತಗೊಂಡಿರುವಂಥ 2.5 ಲೀಟರಷ್ಟು ನೀರು ಚೆನ್ನಾಗಿ ಕುದಿಸಿದಾದ್ಮೇಲೆ 2 ಲೀಟರಷ್ಟು ಆಗಿದೆ. ಮತ್ತು ಬೇವಿನ ಸೊಪ್ಪು ಏನಿದೆ ಕುದಿಸಿರುವಂಥದ್ದು ಅದನ್ನ ಕೂಡ ಸೈಡ್ಗೆ ಇಟ್ಕೊಂಡಿದ್ದೀನಿ. ಈಗ ಈ ನೀರಲ್ಲಿ 2 ಟೇಬಲ್ ಸ್ಪೂನಷ್ಟು ಸೋಡಾನ ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ 2 ಲೀಟರ್ ಲಿಕ್ವಿಡ್ ಮಾಡ್ತಾ ಇರೋದ್ರಿಂದ 2 ಟೇಬಲ್ ಸ್ಪೂನಷ್ಟು, ಅಂದರೆ ದೊಡ್ಡದಾಗಿರುವಂಥ ಸ್ಪೂನಲ್ಲಿ 2 ಸ್ಪೂನಷ್ಟು ಅಡುಗೆಗೆ ಯೂಸ್ ಮಾಡುವಂಥ ಸೋಡಾನೇ ನಾನು ಉಪಯೋಗಿಸ್ಕೊಂಡಿದ್ದೀನಿ. ನೀವು cleaning ಸೋಡಾ ಕೂಡ ಹಾಕ್ಕೊಳ್ಬೋದು.
ಈಗ 2 ಲೀಟರ್ ಲಿಕ್ವಿಡ್ಗೆ ಅರ್ಧ ಲೀಟ್ರಷ್ಟು ವೆನಿಗರ್ ಹಾಕ್ಕೊಳ್ಬೇಕಾಗತ್ತೆ. ವೆನಿಗರ್ ಹಾಕ್ಕೊಳ್ಬೇಕಾದ್ರೆ ವಿಡಿಯೋದಲ್ಲಿ ತೋರಿಸ್ದಂಗೆ ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಬೇಕಾಗತ್ತೆ. ನಾನು ತಗೊಂಡಿರುವಂಥದ್ದು cleaning ವೆನಿಗರ್ ಅಥವಾ ಸಿಂಥೆಟಿಕ್ ವೆನಿಗರ್ ಅಂತ ಕೇಳಿದ್ರೆ ನಿಮಗೆ ಸಿಗುತ್ತೆ. ಆಲ್ಮೋಸ್ಟ್ 30 ರುಪೀಸ್ ಪರ್ ಬಾಟಲ್ ಇರುತ್ತೆ. 700 ml ಏನೋ ಇರುತ್ತೆ ಒಂದು ಬಾಟಲಲ್ಲಿ. ಇದರಲ್ಲಿ ನಾನು ಅರ್ಧ ಲೀಟ್ರಷ್ಟು ಹಾಕ್ಕೊಂಡಿದ್ದೀನಿ. ಈ ರೀತಿ ಲಿಕ್ವಿಡ್ ಹಾಕಿದ ಕೂಡಲೇ, ವೆನಿಗರ್ ಹಾಕಿದ ಕೂಡಲೇ ಸ್ವಲ್ಪ ನೊರೆ ಅನ್ನೋದು ಫಾರ್ಮ್ ಆಗುತ್ತೆ. ಈಗ ಇದರಲ್ಲೇ ಕಲ್ಲುಪ್ಪನ್ನ ಚೆನ್ನಾಗಿ ಪೌಡರ್ ಮಾಡಿಕೊಂಡು 2 ಟೇಬಲ್ ಸ್ಪೂನಷ್ಟು ಸೇರಿಸ್ಕೊಂಡಿದ್ದೀನಿ. ಇಲ್ಲ ಅಂದರೆ ನೀವು ಕಲ್ಲುಪ್ಪನ್ನ ಡೈರೆಕ್ಟಾಗಿ ಕೂಡ ಹಾಕ್ಕೊಳ್ಬೋದು, ಬಟ್ ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗತ್ತೆ. ಉಪ್ಪು ನೀರು ಜೊತೆಗೆ ಮಿಕ್ಸ್ ಆಗಬೇಕು. ಈಗ ಒಂದು 2 ನಿಮಿಷ ಬಿಟ್ಟಿದ ನಂತರ ನೀರು ಅನ್ನೋದು ಸ್ವಲ್ಪ ತಣ್ಣಗಾಗಿರುತ್ತೆ. ಇದರಲ್ಲಿ ನಾನು 2 ರೂಪಾಯಿ ಮೀರಾ ಶಾಂಪೂದು 2 ಪಾಕೆಟ್ನ ತೊಗೊಂಡು ಇದರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಇದರಲ್ಲಿ ಹಾಕ್ಕೊಂಡು ಆ ಶಾಂಪೂ ಚೆನ್ನಾಗಿ ಮಿಕ್ಸ್ ಆಗಬೇಕು. ಆದಷ್ಟು ಈ ಒಂದು ನೀರೇನಿರುತ್ತೆ ಅದು ಸ್ವಲ್ಪ ಉಗುರು ಬೆಚ್ಚಗಿದ್ದಾಗ ಈ ರೀತಿ ಎಲ್ಲನೂ ಹಾಕ್ಕೊಳ್ಳೋದ್ರಿಂದ ಚೆನ್ನಾಗಿ ಮಿಕ್ಸ್ ಆಗಿಬಿಡುತ್ತೆ. ಇದರಲ್ಲೇ ಪರಿಮಳ ಚೆನ್ನಾಗಿ ಬರಲಿ ಅನ್ನೋದ್ರಿಂದ ಎಸೆನ್ಷಿಯಲ್ ಆಯಿಲ್ನ ಉಪಯೋಗಿಸ್ತಾ ಇದ್ದೀನಿ. ಇದು ಆಪ್ಷನಲ್ಲು, ಇದ್ರೆ ಉಪಯೋಗಿಸ್ಕೊಳ್ಬೋದು ಅಥವಾ ಇದ್ರ ಬದಲಾಗಿ ಕರ್ಪೂರನ ಕೂಡ ನೀವು ಯೂಸ್ ಮಾಡ್ಕೊಳ್ಬೋದು. ನಾನು ತಗೊಂಡಿರುವಂಥದ್ದು ಸಿಟ್ರಿಕ್ ಎಸೆನ್ಷಿಯಲ್ ಆಯಿಲು. ಇದು ನಿಂಬೆಹಣ್ಣಿನಲ್ಲಿ ಯಾವ ಪ್ರಾಪರ್ಟಿ ಇರುತ್ತೆ ಆ ರೀತಿ ಪ್ರಾಪರ್ಟೀಸ್ ಅನ್ನೋದು ಒಂದಿರುತ್ತೆ, ಸ್ಮೆಲ್ ಕೂಡ ಚೆನ್ನಾಗಿ ಬರುತ್ತೆ. ಈಗ ಒಂದ್ಸತಿ ನಾನು ವಿಸ್ಕರ್ನ ತಗೊಂಡು ಎಲ್ಲದನ್ನ ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದು ಪೂರ್ತಿ ತಣ್ಣಗಾಗಲಿ. ತಣ್ಣಗಾದ್ಮೇಲೆ ನಾವು ಬಾಟಲ್ಸ್ಗೆ ಹಾಕಿ ಇಟ್ಕೊಳ್ಳೋಣ. ಈಗ ನಾನು ಆಗಲೇ ಬೇವಿನ ಸೊಪ್ಪನ್ನ, ಅಂದರೆ ಬೇಯಿಸಿರೋ ಬೇವಿನ ಸೊಪ್ಪನ್ನ ಪಕ್ಕಕ್ಕಿಟ್ಟಿದ್ದೆ ಅಲ್ವಾ, ಅದನ್ನು ಪೂರ್ತಿಯಾಗಿ ಹಿಂಡ್ಕೊಂಡಿದ್ರೆ ಇಷ್ಟು ವಾಟರ್ ಅನ್ನೋದು ಸಿಕ್ಕಿದೆ. ಇದನ್ನು ನಾನು ಒಂದು ಬಾಟಲಲ್ಲಿ ಹಾಕ್ಕೊಂಡಿದ್ದೀನಿ, ಈ ರೀತಿ ಸ್ಪ್ರೇ ಬಾಟಲಲ್ಲಿ. ಮನೆಯಲ್ಲಿ ಗಿಡಗಳನ್ನ ಬೆಳೆಸ್ತಾ ಇದ್ರೆ ಗಿಡಗಳಿಗೆ ಫಂಗಸ್ ಅನ್ನೋದು ಅಂಟ್ಕೊಂಡಿರುತ್ತೆ, ವೈಟ್ ವೈಟ್ ಮಿಲಿ ಬಗ್ಸ್ ಎಲ್ಲ ಕೂಡ ಬರ್ತಾ ಇರುತ್ತೆ ಅಲ್ವಾ. ಸೊ ಆ ರೀತಿ ಗಿಡಗಳಿಗೆ ಈ ಒಂದು ಲಿಕ್ವಿಡ್ನ ಸ್ಪ್ರೇ ಮಾಡ್ಬೋದು. ಅಂದರೆ ಈ ಒಂದು ನೀರೇನಿದೆ, ಜಸ್ಟ್ ನಾನು ಬೇವಿನ ಸೊಪ್ಪನ್ನ ಬೇಯಿಸಿ ಮಾತ್ರನೇ ಆ ಒಂದು ನೀರನ್ನ ತೊಗೊಂಡಿದ್ದೀನಿ. ಅದರಲ್ಲಿ ಬೇರೆ ಯಾವುದೇ ಐಟಮ್ಸ್ನ ನಾನು ಹಾಕಿಲ್ಲ. ಜಸ್ಟು ಬೇವಿನ ಸೊಪ್ಪನ್ನ ನೀರಲ್ಲಿ ಚೆನ್ನಾಗಿ ಕುದಿಸಿ ಆ ಒಂದು ನೀರನ್ನ ಮಾತ್ರ ತೊಗೊಂಡಿದ್ದೀನಿ. ಈಗ ನಾವು ರೆಡಿ ಮಾಡಿಟ್ಕೊಂಡಿರುವಂಥ ಲಿಕ್ವಿಡು ಪೂರ್ತಿ ತಣ್ಣಗಾಗಿದೆ. ಇದನ್ನು ಯಾವ ರೀತಿ ಸ್ಟೋರ್ ಮಾಡೋದು ಅನ್ನೋದು ಕೂಡ ತಿಳಿಸ್ಕೊಡ್ತೀನಿ. ನಾವಿಲ್ಲಿ ಬಿಸಿ ನೀರನ್ನ ತೊಗೊಂಡಿರೋದ್ರಿಂದ ಇದಕ್ಕೆ ನಾವು ಯಾವುದೇ ಬೇರೆ ಅಂದರೆ ಸ್ಟೋರ್ ಮಾಡೋದಕ್ಕೋಸ್ಕರ ಯಾವುದೇ ರೀತಿ ಪ್ರಿಸರ್ವೇಟಿವ್ಸ್ನ ಯೂಸ್ ಮಾಡೋ ಅವಶ್ಯಕತೆ ಇಲ್ಲ. ಜಸ್ಟ್ ವಾಟರ್ ಬಾಟಲ್ಸಲ್ಲೇ ಅಥವಾ ಈ ರೀತಿ ಪ್ಲಾಸ್ಟಿಕ್ ಬಾಟಲ್ಸ್ ಇದ್ದರೂ ಅದರಲ್ಲಿ ತುಂಬಿಸ್ಕೊಳ್ಬೋದು. ಬಟ್ ನಾನಿಲ್ಲಿ 2 ಲೀಟರಷ್ಟು ಮಾಡಿದ್ದೀನಲ್ಲ, ಅದಕ್ಕೋಸ್ಕರ ನನ್ನ ಹತ್ರ ಈ ರೀತಿ ಡಿಟರ್ಜೆಂಟ್ ಪೌಚಸ್ ಅನ್ನೋದು ಇದೆ. ವಾಷಿಂಗ್ ಮಿಷಿನ್ಗೆ ಲಿಕ್ವಿಡ್ ತಗೊಂಡಾಗ ಈ ರೀತಿ ಪೌಚಸಲ್ಲಿ ತಗೊಂಡಿರ್ತೀವಿ. ಪೌಚಸಲ್ಲಿರುವಂಥ ಲಿಕ್ವಿಡ್ ಎಲ್ಲ ಕೂಡ ಖಾಲಿ ಆದಮೇಲೆ ಇದನ್ನ ಬಿಸಾಡ್ದಿರಾ ಈ ರೀತಿ ಮನೆಯಲ್ಲೇ ರೆಡಿ ಮಾಡ್ಕೊಂಡಿರುವಂಥ ಲಿಕ್ವಿಡ್ಸ್ನ ಸ್ಟೋರ್ ಮಾಡೋದಕ್ಕೋಸ್ಕರ ಉಪಯೋಗಿಸ್ಕೊಳ್ಬೋದು. ಈಗ ಇದನ್ನ ಯಾವ ರೀತಿ ಉಪಯೋಗಿಸೋದು ಅಂತ ನೋಡೋಣ. ನಾವು ಮಾಡಿಟ್ಕೊಂಡಿರುವಂಥ ಲಿಕ್ವಿಡ್ನ ಯಾವ ರೀತಿ ಬಳಸೋದು ಅಂತ ನೋಡೋಣ.
ಒಂದು ಬಕೆಟ್ ನೀರಿಗೆ ವಾಟರ್ ಬಾಟಲ್ ಕ್ಯಾಪಲ್ಲಿ 2 ಕ್ಯಾಪಷ್ಟು ಲಿಕ್ವಿಡ್ ಹಾಕ್ಕೊಂಡ್ರೆ ಸಾಕಾಗುತ್ತೆ.
ಈ ಒಂದು ಲಿಕ್ವಿಡಲ್ಲಿ ನಾವು ಉಪಯೋಗಿಸಿರೋದು ಮೇಯ್ನಾಗಿ ಬೇವಿನ ಎಲೆಗಳು. ಬೇವಿನ ಎಲೆಗಳಿಗೆ ನ್ಯಾಚುರಲ್ ಆಗಿ ಆ್ಯಂಟಿ ಬ್ಯಾಕ್ಟೀರಿಯಲ್ ಮತ್ತು ಆ್ಯಂಟಿ ಫಂಗಲ್ ಪ್ರಾಪರ್ಟಿ ಅನ್ನೋದು ಒಂದಿದೆ. ಬ್ಯಾಕ್ಟೀರಿಯಾ ಇರ್ಬೋದು, ಫಂಗಸ್ ಇರ್ಬೋದು, ಫಾರ್ಮ್ ಆಗೋ ಏನಾದರೂ ಚಾನ್ಸ್ ಇದ್ದರೆ ಈ ರೀತಿ ಲಿಕ್ವಿಡ್ನ ಉಪಯೋಗಿಸೋದ್ರಿಂದ ಅದೆಲ್ಲ ಕೂಡ ಅವಾಯ್ಡ್ ಆಗುತ್ತೆ. ಮಳೆಗಾಲ ಆಗಿರೋದ್ರಿಂದ ಸೊಳ್ಳೆಗಳೆಲ್ಲ ಕೂಡ ಜಾಸ್ತಿ ಆಗ್ತಾ ಇರುತ್ತೆ, ಬೇರೆ ರೀತಿ ಅನಾರೋಗ್ಯ ಕಾಡುವ ಸಾಧ್ಯತೆ ಕೂಡ ಹೆಚ್ಚಾಗಿರುತ್ತೆ. ಆದಷ್ಟು ಈ ರೀತಿ ನ್ಯಾಚುರಲ್ ಆಗಿ ಆ್ಯಂಟಿ ಬ್ಯಾಕ್ಟೀರಿಯಲ್ ಪ್ರಾಪರ್ಟಿ ಹೊಂದಿರುವಂಥ ವಸ್ತುಗಳನ್ನ ಉಪಯೋಗಿಸ್ಕೊಂಡು ಫ್ಲೋರ್ ಕ್ಲೀನರ್ನ ರೆಡಿ ಮಾಡಿಕೊಂಡ್ರೆ ಬೆಟರು. ಇನ್ನು ನಾವು ಕ್ರಿಸ್ಟಲ್ ಸಾಲ್ಟ್, ಕಲ್ಲುಪ್ಪನ್ನ ಉಪಯೋಗಿಸಿರೋದ್ರಿಂದ ನಿಮಗೆ ಈಗಾಗಲೇ ಗೊತ್ತೇ ಇರುತ್ತೆ, ಕಲ್ಲು ಉಪ್ಪು ನೆಗೆಟಿವ್ ಎನರ್ಜಿನ ರಿಮೂವ್ ಮಾಡುವಂತಹ ಪ್ರಾಪರ್ಟಿ ಅನ್ನೋದು ಒಂದಿದೆ. ನಿಮ್ಮಲ್ಲಿ ಕೆಲವೊಬ್ಬರು ನನಗೆ ಲಾಸ್ಟು ವೀಡಿಯೋಸಲ್ಲಿ ಕಮೆಂಟ್ ಮಾಡಿದ್ರಿ, ಕಲ್ಲುಪ್ಪನ್ನ ಉಪಯೋಗಿಸೋದ್ರಿಂದ ದರಿದ್ರ ಬರುತ್ತೆ ಅಂತ. ಫ್ಲೋರ್ ಮೇಲೆ ನಾವು ಕಲ್ಲುಪ್ಪನ್ನ ಚೆಲ್ತಾ ಇಲ್ಲ, ಕಲ್ಲುಪ್ಪನ್ನ ನೀರಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿ ಉಪಯೋಗಿಸ್ತಾ ಇದ್ದೀವಿ. ಇದರಿಂದ ಯಾವುದೇ ರೀತಿ ತೊಂದರೆ ಏನೂ ಆಗಲ್ಲ. ಇನ್ನು ಅಡುಗೆ ಸೋಡಾ ಉಪಯೋಗಿಸಿರೋದ್ರಿಂದ ಬ್ಯಾಡ್ ಸ್ಮೆಲ್ ಏನಾದರೂ ಇದ್ದರೂ ಕೂಡ ಅದೆಲ್ಲ ರಿಮೂವ್ ಆಗುತ್ತೆ, ಬ್ಯಾಕ್ಟೀರಿಯಾ ಕೂಡ ಫಾರ್ಮ್ ಆಗದಿರ ಇರುತ್ತೆ. ಎಸೆನ್ಷಿಯಲ್ ಆಯಿಲ್ನ ಉಪಯೋಗಿಸಿರೋದ್ರಿಂದ ಒಳ್ಳೆ ಪರಿಮಳ ಅನ್ನೋದು ಬರುತ್ತೆ. ಸೊ ಈ ರೀತಿ ನಾನು ಲಿಕ್ವಿಡ್ನ ಉಪಯೋಗಿಸ್ಕೊಂಡು ನೆಲ ಎಲ್ಲನೂ ಒರೆಸಿ ಕೂಡ ತೋರಿಸ್ತಾ ಇದ್ದೀನಿ ನೋಡಿ. ಆದಷ್ಟು ನಾವು ಈ ಒಂದು ಮಾಫ್ ಎಲ್ಲ ಏನು ಯೂಸ್ ಮಾಡ್ತೀವಿ ಇದನ್ನು ಕೂಡ ನೀಟಾಗಿ ವಾಶ್ ಮಾಡ್ಕೊಳ್ಬೇಕಾಗತ್ತೆ. ಯಾವ ರೀತಿ ಅನ್ನೋದು ಕೂಡ ಇದೇ ವಿಡಿಯೋದಲ್ಲೇ ತಿಳಿಸ್ಕೊಡ್ತೀನಿ. ಆದಷ್ಟು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಿರಾ ಕೊನೆವರೆಗೂ ನೋಡ್ತಾ ಹೋಗಿ. ಇನ್ನು ಈ ಒಂದು ಲಿಕ್ವಿಡಲ್ಲಿ ನಾನು ವೆನಿಗರ್ನ ಕೂಡ ಉಪಯೋಗಿಸಿದ್ದೀನಿ. ಜಿಡ್ಡೆಲ್ಲ ಏನಾದರೂ ಇದ್ದರೆ ವೆನಿಗರ್ನ ಉಪಯೋಗಿಸೋದ್ರಿಂದ ಆ ಜಿಡ್ಡೆಲ್ಲ ಬೇಗ ಸಾಫ್ಟಾಗಿ ಬೇಗನೆ ಕ್ಲೀನ್ ಆಗೋದಕ್ಕೆ ಹೆಲ್ಪ್ಫುಲ್ ಮಾಡುತ್ತೆ. ಈ ರೀತಿ ನೀವು ಕಟ್ಟೆ ಎಲ್ಲ ಕೂಡ ಮಾಡಿಸ್ಕೊಂಡಿದ್ರೆ ಬೆಡ್ ಸೈಡ್ ಟೇಬಲ್ಗೆಲ್ಲ ಕೂಡ ಅಲ್ಲೂ ಕೂಡ ಇದೇ ಒಂದು ಲಿಕ್ವಿಡ್ನ ಉಪಯೋಗಿಸ್ಕೊಂಡು ಕ್ಲೀನ್ ಮಾಡ್ಕೊಳ್ಬೋದು. ನಾನು ಮೇಯ್ನಾಗಿ ಫ್ಲೋರ್ ಕ್ಲೀನರ್ಗೋಸ್ಕರ ಮಾತಾಡ್ತಾ ಇರೋದ್ರಿಂದ ಫ್ಲೋರ್ cleaning ಬಗ್ಗೆ ಮಾತ್ರನೇ ತಿಳಿಸ್ಕೊಡ್ತಾ ಇದ್ದೀನಿ. ಇದೇ ಲಿಕ್ವಿಡ್ನ ನೀವು ಅಡುಗೆ ಮನೆ cleaning ಕೂಡ ಉಪಯೋಗಿಸ್ಕೊಳ್ಬೋದು. ನೋಡಿ, ಫ್ಲೋರ್ ಎಲ್ಲ ಕೂಡ ಕ್ಲೀನ್ ಮಾಡಿದಾದಮೇಲೆ ಯಾವ ರೀತಿ ಕಾಣಿಸ್ತಾ ಇದೆ, ಎಷ್ಟು ಶೈನಿಯಾಗಿದೆ ಅಂತ, ಬ್ಯಾಕ್ಟೀರಿಯಾ ಫ್ರೀ ಆಗಿದೆ ಅಂತಲೇ ಹೇಳ್ಬೋದು. ಇನ್ನು ನೆಲ ಒರೆಸ್ಬೇಕಾದ್ರೆ ಈ ಬಕೆಟ್ಗೆ ಈ ರೀತಿ ಒಂದು ಜಗ್ನ ನೀವು ನೇತಾಕೊಂಡ್ರೆ ಅಲ್ಲಲ್ಲಿ ಏನಾದರೂ ಸಣ್ಣ ಸಣ್ಣ ಕಸ ಸಿಕ್ಕಿದ್ರು ಕೂಡ ಅದರಲ್ಲಿ ಕಲೆಕ್ಟ್ ಮಾಡಿಕೊಂಡು ನಾವು ಡೈರೆಕ್ಟಾಗಿ ಡಸ್ಟ್ಬಿನ್ಗೆ ಹಾಕ್ಕೊಳ್ಬೋದು. ನೋಡಿ, ಈ ರೀತಿ ನಾವು ಅದೇ ನೀರಿಗೆ ಹಾಕ್ಕೊಳ್ಬೋದು ಅಥವಾ ಈ ಒಂದು ಕಸನ ಡೈರೆಕ್ಟಾಗಿ ಡಸ್ಟ್ಬಿನ್ಗೂ ಕೂಡ ಹಾಕ್ಕೊಳ್ಬೋದು. ಸಣ್ಣ ಸಣ್ಣ ಕೂದಲು, ಕೆಲವೊಂದು ಮಕ್ಕಳು ಆಟಾಡುವಂಥ ವಸ್ತುಗಳೆಲ್ಲ ಸಿಗ್ತಾ ಇರುತ್ತೆ ಅಲ್ವಾ. ಈಗ ಈ ನೆಲ ಒರೆಸುವಂಥ ಮಾಫ್ನ ಯಾವ ರೀತಿ ಕ್ಲೀನ್ ಮಾಡ್ಕೊಳ್ಳೋದು ಅಂತ ನೋಡೋಣ. ನೀವು ತಿಂಗಳಿಗೊಂದ್ಸರಿ ಅಥವಾ ತಿಂಗಳಿಗೆ ಎರಡು ಸರಿ ಈ ರೀತಿ ಕ್ಲೀನ್ ಮಾಡ್ಕೊಂಡ್ರೆ ಬೆಟರು. ಫಸ್ಟಿಗೆ ನಾನು ಬಿಸಿ ನೀರನ್ನು ಬಕೆಟಲ್ಲಿ ತೊಗೊಂಡಿದ್ದೀನಿ. ಇದರಲ್ಲೇ ನಾವು ರೆಡಿ ಮಾಡ್ಕೊಂಡಿರುವಂಥ ಲಿಕ್ವಿಡ್ನ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಈಗ ನೀವು ತೊಗೊಂಡಿರುವಂಥ ನೆಲ ಒರೆಸುವಂಥ ಮಾಫೆಲ್ಲ ತುಂಬ ಜಾಸ್ತಿ ಕೊಳೆ ಆಗಿದ್ದರೆ ಅದರಲ್ಲಿ ಸ್ವಲ್ಪ ಸರ್ಪ್ ಕೂಡ ಹಾಕ್ಕೊಳ್ಳಿ. ಇದರಲ್ಲೇ ನಾನು ಸ್ವಲ್ಪ ಬೋರಿಕ್ ಆ್ಯಸಿಡ್ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಈಗ ಆಗಲೇ ಹೇಳ್ದಂಗೆ ಮಳೆ ಕೂಡ ಸ್ಟಾರ್ಟ್ ಆಗಿರೋದ್ರಿಂದ ಮಾಫು ಬಿಸಿಲಲ್ಲಿ ಸರಿಯಾಗಿ ಒಣಗಲ್ಲ, ಒದ್ದೆ ಇರೋದ್ರಿಂದ ಬ್ಯಾಕ್ಟೀರಿಯಾ ಬೇಗನೆ ಫಾರ್ಮ್ ಆಗುತ್ತೆ. ಅದಕ್ಕೋಸ್ಕರ ನಾವು ಈ ರೀತಿ ಬೋರಿಕ್ ಆ್ಯಸಿಡ್ ಎಲ್ಲನೂ ಉಪಯೋಗಿಸ್ಕೊಳ್ಳೋದಾದರೆ ಮಾಫು ಕೂಡ ಕ್ಲೀನಾಗಿರುತ್ತೆ. ನೆಕ್ಸ್ಟ್ ಡೇ ನಾವು ನೆಲ ಒರೆಸೋಕ್ಕೂ ಕೂಡ ತುಂಬ ಸುಲಭ ಆಗುತ್ತೆ.
ಈ ರೀತಿ ಈ ನೀರಲ್ಲಿ ಒಂದು 10ರಿಂದ 15 ನಿಮಿಷ ನೆನೆಸ್ಬಿಟ್ಟು ಆಮೇಲೆ ಕ್ಲೀನ್ ಮಾಡ್ಕೊಳ್ತೀನಿ. ಈಗ ನಾವು ಆಗಲೇ ನೆಲ ಒರೆಸಿರುವಂಥ ಫ್ಲೋರ್ ಯಾವ ರೀತಿ ಶೈನಿಯಾಗಿದೆ ಅಂತ ನೋಡ್ಕೊಂಬರೋಣ. ನೋಡ್ತಾ ಇದ್ದೀರಲ್ವಾ, ಎಲ್ಲೂ ಕೂಡ ಮಾರ್ಕ್ಸ್ ಅನ್ನೋದು ಕಾಣ್ತಾ ಇಲ್ಲ. ಕಿಟಕಿ ಇದ್ದರೆ ಕಿಟಕಿಯ ಮಿರರ್ ಇಮೇಜ್ ಅನ್ನೋದು ಕೂಡ ಈ ಒಂದು ಫ್ಲೋರ್ ಮೇಲೇ ಕಾಣಿಸ್ತಾ ಇದೆ. I hope ಈ ವಿಡಿಯೋ ಡೆಫಿನೆಟ್ಲಿ ಎಲ್ಲರಿಗೂ ಕೂಡ ಉಪಯೋಗ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟು ಸುಲಭವಾಗಿ ಮನೆಯಲ್ಲೇ ಲಿಕ್ವಿಡ್ನ ತಯಾರಿ ಮಾಡ್ಕೊಳ್ಳೋದು ಮೇ ಬಿ ಯಾರೂ ಕೂಡ ನಿಮ್ಮ ಜೊತೆ ಶೇರ್ ಮಾಡಿರಲ್ಲ ಅಂತ ಅಂದ್ಕೊಂಡಿದ್ದೀನಿ. ತುಂಬ ಸುಲಭವಾಗಿ ಕೇವಲ ಒಂದು 5-10 ನಿಮಿಷದಲ್ಲೇ ನಾವು ಲಿಕ್ವಿಡ್ ಅನ್ನೋದು ರೆಡಿ ಮಾಡ್ಕೊಳ್ಬೋದು. ನೀವು ಲೈಸಾಲೆಲ್ಲ ಕೂಡ ಹೊರಗಡೆ ತಗೊಳ್ತೀರಾ ಅನ್ನೋದಾದರೆ ಆಲ್ಮೋಸ್ಟ್ 150 ರುಪೀಸ್ವರೆಗೂ ಕೂಡ ಪರ್ ಲೀಟರ್ಗೆ ಬೀಳುತ್ತೆ. ಬಟ್ ಈ ವಿಡಿಯೋದಲ್ಲಿ ನಾನು ತೋರಿಸಿರುವಂಥ ಎಲ್ಲ ವಸ್ತುಗಳ ಬೆಲೆ ನಿಮಗೆ ಈಗಾಗಲೇ ಗೊತ್ತೇ ಇರುತ್ತೆ. ಒಂದು 20 ರೂಪಾಯಿಯಷ್ಟು ಖರ್ಚು ಮಾಡಿದ್ರೆ 2ರಿಂದ 3 ಲೀಟರಷ್ಟು ಲಿಕ್ವಿಡ್ನ ನಾವು ಮನೆಯಲ್ಲೇ ತಯಾರಿ ಮಾಡ್ಕೊಳ್ಬೋದು. ನೋಡಿದ್ರಲ್ವಾ ಫ್ರೆಂಡ್ಸ್, ಸಿಂಪಲ್ಲಾಗಿ ಮನೆಯಲ್ಲೇ ಯಾವ ರೀತಿ ಎಫೆಕ್ಟಿವ್ ಆಗಿ ವರ್ಕ್ ಆಗುವಂಥ ಫ್ಲೋರ್ ಕ್ಲೀನರ್ನ ರೆಡಿ ಮಾಡ್ಕೊಳ್ಬೋದು, ಅದನ್ನು ಯಾವ ರೀತಿ ಉಪಯೋಗ ಮಾಡೋದು ಅಂತ. ಇಷ್ಟ ಆದರೆ ಲೈಕ್ ಮಾಡಿ. ಇನ್ನೊಂದು ಇಂಟ್ರೆಸ್ಟಿಂಗ್ ಆಗಿರುವಂಥ ವಿಡಿಯೋ ಜೊತೆಗೆ ಮತ್ತೆ ಸಿಗ್ತೀನಿ. Thank you for watching.